ಸದ್ಯ ಸಾಮಾಜಿಕ ಜಾಲತಾಣಗಳ ತುಂಬ ಮೈಸೂರು ಮೂಲದ ಜಗ್ಗಿ ವಾಸುದೇವ್ ಅವರದ್ದೇ ಚರ್ಚೆ. 8 ವರ್ಷದ ಬಾಲಕಿಯೊಬ್ಬಳ ಮೇಲೆ ಈಶಾ ಶಾಲೆಯಲ್ಲಿ PT ಮೇಷ್ಟ್ರೊಬ್ಬರು ನಿರಂತರವಾಗಿ ಎಸಗಿದ್ದಾರೆ ಎಂಬ ಸಂಗತಿಗೆ ಈಗ ಜೀವ ಬಂದಿದೆ. ಅದು ಬ್ರಹ್ಮಚರ್ಯ ದೀಕ್ಷೆ ನೀಡುವ ಹೆಸರಿನಲ್ಲಿ ಸದ್ಗುರುವಿನ ಆಶ್ರಮದಲ್ಲಿ ನೂರಾರು ಅಪ್ರಾಪ್ತ ವಯಸ್ಕ ಹೆಣ್ಣು ಮಕ್ಕಳ ಶೋಷಣೆಯ ಕತೆ. 1993ರಿಂದ ಜಗ್ಗಿ ವಾಸುದೇವ್ Isha Yoga Center ಅನ್ನು ಸ್ಥಾಪಿಸಿದ ಆಗಿನಿಂದಲೂ ಅವರ ಜೊತೆ ಭಾರತಿ ವರದರಾಜನ್ ಎಂಬ ಮಹಿಳೆ ಇದ್ದಾರೆ. ಈ ದೀಕ್ಷಾ ಕಾರ್ಯಕ್ರಮವನ್ನು ಯಾವ ಗುರುಗಳ ಮುಂದೆ ನಡೆಸಲಾಗುತ್ತಿತ್ತು? ಅದು SADGURU ಅವರೇನಾ? SADGURU ಅವರ ಆಶ್ರಮದಲ್ಲಿ ಅವರನ್ನು ಬಿಟ್ಟು ಮತ್ತೆ ಯಾರು ದೀಕ್ಷೆ ನೀಡುತ್ತಾರೆ? ದೀಕ್ಷೆ ನೀಡುವವರು SADGURU ಅಲ್ಲದಿದ್ದರೆ ಮತ್ತೆ ಯಾರು? ನಮಸ್ಕಾರ ಸ್ನೇಹಿತರೆ, ದೇವರು ಮತ್ತು ಆಧ್ಯಾತ್ಮದ ಹೆಸರಿನಲ್ಲಿ ಹಣ ಮಾಡುವ ದಂಧೆಯನ್ನೇ ಉದ್ಯೋಗ ಮಾಡಿಕೊಂಡವರು ಹಲವರು ನಮ್ಮ ನಡುವೆ ಇದ್ದಾರೆ. ತಮ್ಮ ಮಾತಿನ ಮೋಡಿಯಿಂದಲೇ ಎಂತಹ ವಿದ್ಯಾವಂತರನ್ನು, ಸರ್ಕಾರಗಳನ್ನು ತಮ್ಮತ್ತ ಸೆಳೆಯುತ್ತಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣಗಳ ತುಂಬ ಮೈಸೂರು ಮೂಲದ ಜಗ್ಗಿ ವಾಸುದೇವ್ ಅವರದ್ದೇ ಚರ್ಚೆ. ತಮಿಳುನಾಡಿನ ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ನಡೆದ ಮಹಾಶಿವರಾತ್ರಿಯ ಹೈಟೆಕ್ ರಸಮಯ ಸಂಜೆಯ ವಿಡಿಯೋಗಳು ತುಂಬಿ ಹೋಗಿವೆ. ಒಂದು ಕಡೆ ಸದ್ಗುರುವಿನ ನೃತ್ಯದ ವಿಡಿಯೋ, ಮತ್ತೊಂದು ಕಡೆ ಈಶಾ ಆಶ್ರಮದಲ್ಲಿ ನಡೆದಿದೆ ಎನ್ನಲಾದ ಹೆಣ್ಣು ಮಕ್ಕಳ ದೌರ್ಜನ್ಯದ ಕುರಿತ ಚರ್ಚೆ. ಒಟ್ಟಿನಲ್ಲಿ ಸದ್ಯ SADGURU ಸುದ್ದಿಯ ಕೇಂದ್ರವಾಗಿದ್ದಾರೆ. ನಮ್ಮಲ್ಲಿ ನಕಲಿ ಆಧ್ಯಾತ್ಮ ಗುರುಗಳ ಮಾತಿನ ಮೋಡಿಗೆ ಮರಳಾಗುವ ಬಹಳ ದೊಡ್ಡ ಅಕ್ಷರಸ್ಥ ಸಮೂಹವೇ ಇದೆ. ಈಗಾಗಲೇ ಆಧ್ಯಾತ್ಮ ಗುರುಗಳು ಹೆಣ್ಣು ಮಕ್ಕಳನ್ನು ಲೈಂಗಿಕ ಶೋಷಣೆ ಮಾಡಿ ತಮ್ಮ ಕಾಮವಾಂಛೆಗೆ ಬಳಸಿಕೊಂಡ ಹತ್ತಾರು ಜ್ವಲಂತ ಉದಾಹರಣೆಗಳು ನಮ್ಮ ಮುಂದಿದೆ. ಗುಜರಾತಿನ ಅಸಾರಾಂ ಬಾಪು, ಹರಿಯಾಣದ ಗುರ್ಮಿತ್ ರಾಮ್ ರಹೀಂ ಸಿಂಗ್ ತರಹದ ಆಧ್ಯಾತ್ಮ ಗುರುಗಳು ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಜೈಲಿನಲ್ಲಿದ್ದಾರೆ. ಹಾಗೆಯೇ ಜಗ್ಗಿ ವಾಸುದೇವ್ ಧ್ಯಾನ, ಆಧ್ಯಾತ್ಮದ ಹೆಸರಿನಲ್ಲಿ ಜನರನ್ನು ಸಂಮೋಹನಗೊಳಿಸಿ ಸಾವಿರಾರು ಅನುಯಾಯಿಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ. ಐಷಾರಾಮದ ಜೀವನ ನಡೆಸುತ್ತಿದ್ದಾರೆ. ತಮಿಳುನಾಡಿನಲ್ಲಿ ನೂರಾರು ಎಕರೆ ಭೂ ಅಕ್ರಮದ ಆರೋಪವಿದೆ. ಹಾಗೆಯೇ ಸದ್ಗುರುವಿನ ಈಶಾ ಫೌಂಡೇಶನ್ನಲ್ಲಿ ತಮ್ಮ ಮಗಳನ್ನು ಅಕ್ರಮ ಬಂಧನದಲ್ಲಿಡಲಾಗಿದೆ ಎಂದು ದಂಪತಿ ನೀಡಿದ ದೂರೊಂದು ಕೋರ್ಟ್ ಇತ್ತೀಚೆಗೆ ವಜಾ ಮಾಡಿದೆ. ಆಕೆ ವಯಸ್ಕಳು ಎಂಬ ಕಾರಣ ನೀಡಿದೆ. ಜಗ್ಗಿ ವಾಸುದೇವ್ ತನ್ನ ಮಾತಿನ ಮೋಡಿ, ವೇಷಭೂಷಣ, ಆಧ್ಯಾತ್ಮ ಭಾಷಣಗಳ ಮೂಲಕ ಖ್ಯಾತರಾಗಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೇರಿದಂತೆ ಖ್ಯಾತನಾಮರ ಜೊತೆಗೆ ಸಲುಗೆ ಬೆಳೆಸಿಕೊಂಡಿದ್ದಾರೆ. ತಮ್ಮನ್ನು ತಾವೇ ಶಿವ ಎಂದು ಕರೆದುಕೊಂಡಿದ್ದಾರೆ. ತಮ್ಮ ಪಾದದ ಚಿತ್ರವನ್ನು 3200 ರೂಪಾಯಿಗಳಿಗೆ ಮಾರಾಟ ಮಾಡಿ ಸುದ್ದಿಯಾಗಿದ್ದವರು. ಈ ಮಧ್ಯೆ ದೀಕ್ಷೆಯ ಹೆಸರಿನಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳ ದುರುಪಯೋಗ ನಡೆದಿದೆ ಎಂಬ ಅನುಮಾನವೊಂದಕ್ಕೆ ಪೂರಕವೆಂಬಂತೆ ಜಗ್ಗಿ ವಾಸುದೇವ್ ಅವರು ಮತ್ತು ಅವರ ಇಬ್ಬರು ಮಹಿಳಾ ಸಿಬ್ಬಂದಿ ನಡುವೆ ನಡೆದ ಸಂಭಾಷಣೆಯ ಇಮೇಲ್ಗಳು ಈಗ ಬಹಿರಂಗಗೊಂಡಿವೆ. ಅಷ್ಟೇ ಅಲ್ಲ, 2008ರಿಂದ 10ರ ಅವಧಿಯಲ್ಲಿ 8 ವರ್ಷದ ಬಾಲಕಿಯೊಬ್ಬಳ ಮೇಲೆ ಈಶಾ ಶಾಲೆಯಲ್ಲಿ PT ಮೇಷ್ಟ್ರೊಬ್ಬರು ನಿರಂತರವಾಗಿ ಎಸಗಿದ್ದಾರೆ ಎಂಬ ಸಂಗತಿಗೆ ಈಗ ಜೀವ ಬಂದಿದೆ. ಇದೇ ಫೆಬ್ರವರಿ 24ರಂದು ಇದನ್ನು ಬಹಿರಂಗಪಡಿಸಿದ್ದು ಖ್ಯಾತ ಯೂಟ್ಯೂಬರ್ Shyam Meera Singh. ಅವರ ತನಿಖಾ ವರದಿಯ ವಿಡಿಯೋ ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ನಿಜಕ್ಕೂ ಈ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ನಡೆದರೆ SADGURU ಅಸಾರಾಂ ಬಾಪು ಥರ ಜೈಲು ಪಾಲಾಗೋದು ನಿಶ್ಚಿತ. ಈ ದಾಖಲೆಗಳನ್ನು ತನಿಖೆಗೆ ಒಳಪಡಿಸಬೇಕು ಎಂದು ಫೆಬ್ರವರಿ 25ರಂದು ಪಿಯೂಷ್ ಮಾನುಷ್ ಎಂಬವರು ಕೊಯಮತ್ತೂರಿನ SP ಅವರಿಗೆ ದೂರು ನೀಡಿದ್ದು ಪೋಕ್ಸೋ ಅಡಿ FIR ದಾಖಲಿಸುವಂತೆ ಕೋರಿದ್ದಾರೆ. ಶ್ಯಾಮ್ ಬಹಿರಂಗಪಡಿಸಿದ ಇಮೇಲ್ ಸಂಭಾಷಣೆಯಲ್ಲಿ ಅನುಮಾನಕ್ಕೆ ಪೂರಕವಾಗುವ ಹಲವು ಸಂಗತಿಗಳಿವೆ. ಜಗ್ಗಿ ವಾಸುದೇವ್ ಅವರ ಆಶ್ರಮದಲ್ಲಿ ಡಜನ್ಗಟ್ಟಲೆ ಅಪ್ರಾಪ್ತ ವಯಸ್ಕ ಹೆಣ್ಣು ಮಕ್ಕಳಿಗೆ ಏನಾಯಿತು? ಈ ಹುಡುಗಿಯರ ವಿಷಯ ಬಹಿರಂಗವಾದರೆ ಆಶ್ರಮಕ್ಕೆ ಒಳ್ಳೆಯದಾಗುವುದಿಲ್ಲ ಎಂದು ಈಶಾ ಫೌಂಡೇಶನ್ನ ಮಾ ಪ್ರದ್ಯುತಾ ಅವರು ಸದ್ಗುರುವಿಗೆ ತಮ್ಮ ಗುಪ್ತ ಇಮೇಲ್ಗಳಲ್ಲಿ ಬರೆದಿದ್ದಾರೆ. ಜಗ್ಗಿ ವಾಸುದೇವ್, ಮಾ ಪ್ರದ್ಯುತಾ ಮತ್ತು ಜಗ್ಗಿಯ ಆಪ್ತೆ ಭಾರತಿ ವರದರಾಜ್ ಅವರ ನಡುವಿನ ಈ ಆಂತರಿಕ ಇಮೇಲ್ಗಳಲ್ಲಿ ನಡೆದ ಸಂಭಾಷಣೆ ಗಮನಿಸಿದರೆ ಸದ್ಗುರುವಿನ ಆಶ್ರಮದಲ್ಲಿ ಬ್ರಹ್ಮಚರ್ಯದ ಹೆಸರಿನಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳ ನಡೆಯುತ್ತಿದೆಯೇ ಎಂಬ ಅನುಮಾನ ಬರುತ್ತದೆ. Shyam Meera Singh ಅವರು ಸದ್ಗುರುವಿನ ಇನ್ನೂ ಬಹಿರಂಗವಾಗದ ಒಂದು ಪ್ರಪಂಚಕ್ಕೆ ನಮ್ಮನ್ನು ಕರೆದೊಯ್ದಿದ್ದಾರೆ. ಅದು ಬ್ರಹ್ಮಚರ್ಯ ದೀಕ್ಷೆ ನೀಡುವ ಹೆಸರಿನಲ್ಲಿ ಸದ್ಗುರುವಿನ ಆಶ್ರಮದಲ್ಲಿ ನೂರಾರು ಅಪ್ರಾಪ್ತ ವಯಸ್ಕ ಹೆಣ್ಣು ಮಕ್ಕಳ ಶೋಷಣೆಯ ಕತೆ. ಅದರ ಬಗ್ಗೆ ತಾವು ಅಧಿಕೃತ ಇಮೇಲ್ಗಳನ್ನು ಪಡೆದಿದ್ದೇವೆ. ಈ ಇಮೇಲ್ಗಳನ್ನು ವೈಯಕ್ತಿಕವಾಗಿ ತನಿಖೆಗೆ ಒಳಪಡಿಸಿದ್ದೇವೆ. ಎಲ್ಲವೂ ಪುರಾವೆಗಳ ಆಧಾರದ ಮೇಲೆ ಇದೆ ಎಂದು ಅವರು ಹೇಳಿದ್ದಾರೆ. 1993ರಿಂದ ಜಗ್ಗಿ ವಾಸುದೇವ್ Isha Yoga Center ಅನ್ನು ಸ್ಥಾಪಿಸಿದಾಗಿನಿಂದಲೂ ಅವರ ಜೊತೆ ಭಾರತಿ ವರದರಾಜನ್ ಎಂಬ ಮಹಿಳೆ ಇದ್ದಾರೆ. ಜಗ್ಗಿ ವಾಸುದೇವ್ ಅವರೊಂದಿಗೆ ವೈಯಕ್ತಿಕವಾಗಿ ತೀರಾ ಹತ್ತಿರದಲ್ಲಿದ್ದಾರೆ. ಈಶಾ ಫೌಂಡೇಶನ್ನೊಂದಿಗೆ ಸಂಬಂಧಿಸಿದ ವಿವಿಧ ಸಂಸ್ಥೆಗಳ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ ಎಂಬುದು ನಿಜ. 2005ರಲ್ಲಿ Isha Foundation ಎಜುಕೇಷನ್ ಕೊಯಂಬತ್ತೂರು ಸ್ಥಾಪನೆಯಾದಾಗ ಜಗ್ಗಿ ವಾಸುದೇವ್ ಅವರು ಟ್ರಸ್ಟಿಯಾಗಿದ್ದರು. ಭಾರತಿ ಅವರನ್ನು ಸಹ ಟ್ರಸ್ಟಿಯಾಗಿ ನೇಮಿಸಿದರು. 2017 ಮೇ 16ರಂದು ಆಶ್ರಮದ ಸಿಬ್ಬಂದಿ ಮಾ ಪ್ರದ್ಯುತಾ ಅವರು ತಮ್ಮ ಅಧಿಕೃತ Isha Foundation ಇಮೇಲ್ ಐಡಿಯಿಂದ ಜಗ್ಗಿ ವಾಸುದೇವ್ ಅವರಿಗೆ ಒಂದು ಆಂತರಿಕ ಇಮೇಲ್ ಕಳಿಸುತ್ತಾರೆ. ಈ ಇಮೇಲ್ನಲ್ಲಿ ಮಾ ಪ್ರದ್ಯುತಾ ಅವರು ಬ್ರಹ್ಮಚರ್ಯಕ್ಕಾಗಿ ಸಿದ್ಧಪಡಿಸಲಾಗುತ್ತಿರುವ ಅಪ್ರಾಪ್ತ ವಯಸ್ಕ ಹುಡುಗಿಯರ ಬ್ಯಾಚ್ ಬಗ್ಗೆ ಸದ್ಗುರುವಿಗೆ ಕೆಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ದೀಕ್ಷೆಯ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ಮೇಲಿನ ಬಟ್ಟೆಯನ್ನು ತೆಗೆದುಹಾಕಲು ಹೇಳಲಾಗುತ್ತದೆ. ಇದನ್ನು ಮರುಪರಿಶೀಲಿಸಬೇಕು. ಅವರು ಸಣ್ಣ ವಯಸ್ಸಿನ ಹುಡುಗಿಯರು. ಎಷ್ಟೇ ಪ್ರಬಲವಾಗಿ ನಮ್ಮ ಆಜ್ಞೆಗಳನ್ನು ಪಾಲಿಸುವರಾಗಿದ್ದರೂ ಅವರೆಲ್ಲರೂ ಇದನ್ನು ಗೌಪ್ಯವಾಗಿಡುತ್ತಾರೆ ಎಂದು ನಂಬಲಾಗುವುದಿಲ್ಲ. ಈಗ ಅಲ್ಲದಿದ್ದರೂ ಮುಂದೆ ಯಾವುದೋ ಒಂದು ಸಮಯದಲ್ಲಿ ತಮ್ಮ ಪೋಷಕರೊಂದಿಗೆ ಅಥವಾ ಹತ್ತಿರದವರೊಂದಿಗೆ ಈ ವಿಷಯವನ್ನು ಹಂಚಿಕೊಳ್ಳಬಹುದು. ಅಲ್ಲದೆ ಅವರು ತಮ್ಮ ಸ್ವಂತ ಇಚ್ಛೆಯಿಂದ ಇಲ್ಲಿಗೆ ಬಂದಿಲ್ಲ, ತಮ್ಮ ಪೋಷಕರ ಕಾರಣದಿಂದ ಇಲ್ಲಿದ್ದಾರೆ ಮತ್ತು ಪೋಷಕರಿಗೆ ಇದರ ಬಗ್ಗೆ ತಿಳಿದಿಲ್ಲ. ಇದು ತುಂಬ ಅಪಾಯಕಾರಿ, ಏಕೆಂದರೆ ಇದನ್ನು ವಯಸ್ಕರು ಸಂಪೂರ್ಣವಾಗಿ ವಿಭಿನ್ನ ರೀತಿಯಲ್ಲಿ ಗ್ರಹಿಸಬಹುದು. ಅಲ್ಲದೆ ನಾವು ಅವರಿಗೆ ಮೇಲುಡುಪುಗಳನ್ನು ತೆಗೆಯಲು ಹೇಳಿದಾಗ ಅವರ ಮುಖಭಾವ ಬದಲಾಗುತ್ತದೆ. ಅವರಿಗೆ ನಮ್ಮಲ್ಲಿ ಯಾರೊಂದಿಗೂ ಚರ್ಚಿಸಲು ಯಾವುದೇ ಮಾರ್ಗವಿಲ್ಲ. ಅಲ್ಲದೆ ಅವರು ಬೆಳೆದ ಹುಡುಗಿಯರು.
ಮತ್ತು ಎಷ್ಟೇ ವಿವರಣೆ ನೀಡಿದರೂ ಅವುಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತಾರೆ. ಅಲ್ಲದೆ ಇದು ನಕಾರಾತ್ಮಕವಾಗಿ ಹೋದರೆ ಸಂಸ್ಥೆಗೆ ದೊಡ್ಡ ಅಪಾಯ ಇದೆ ಎಂದು ಅವರು ಇಮೇಲ್ನಲ್ಲಿ ಎಚ್ಚರಿಸಿದ್ದಾರೆ. ಈ ಕಾರಣದಿಂದ ಹುಡುಗಿಯರ ದೀಕ್ಷೆಯ ಸಮಯದಲ್ಲಿ ಮೈತುಂಬ ಬಟ್ಟೆ ಹಾಕಿಕೊಳ್ಳಲು ಬಿಡಬೇಕು ಮತ್ತು ಎರಡನೇದಾಗಿ 60 ದಿನಗಳ ಮೌನ ಅವಧಿಯಲ್ಲಿ ಅವರನ್ನು ಬೆಳಿಗ್ಗೆ 3 ಗಂಟೆಗೆ ಎಬ್ಬಿಸುವ ಬದಲು 4:30ಕ್ಕೆ ಎಬ್ಬಿಸಬೇಕು ಎಂಬುದಾಗಿತ್ತು. ಸದ್ಗುರುವಿಗೆ ಕಳಿಸಿರುವ ಇಮೇಲ್ಗಳನ್ನು ಅವರ ಆಪ್ತೆ ಭಾರತಿ ವರದರಾಜನ್ ಅವರಿಗೂ ಫಾರ್ವರ್ಡ್ ಮಾಡಿದ್ದಾರೆ. ಭಾರತಿ ಮತ್ತು ಮಾ ಪ್ರದ್ಯುತ ನಡುವೆ ಮತ್ತಷ್ಟು ಸಂಭಾಷಣೆಗಳು ನಡೆಯುತ್ತವೆ. ಇಬ್ಬರು ಈ ವಿಷಯವನ್ನು ಮೊದಲೇ ಚರ್ಚಿಸಿದ್ದರು. ಭಾರತಿಯ ಸಲಹೆ ಮೇರೆಗೆ ಮಾ ಪ್ರದ್ಯುತ ಸದ್ಗುರುವಿಗೆ ಇಮೇಲ್ ಕಳುಹಿಸಿದ್ದರು. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ, ಈ ದೀಕ್ಷಾ ಕಾರ್ಯಕ್ರಮವನ್ನು ಯಾವ ಗುರುಗಳ ಮುಂದೆ ನಡೆಸಲಾಗುತ್ತಿತ್ತು? ಅದು SADGURU ಅವರೇನಾ? SADGURU ಅವರ ಆಶ್ರಮದಲ್ಲಿ ಅವರನ್ನು ಬಿಟ್ಟು ಮತ್ತೆ ಯಾರು ದೀಕ್ಷೆ ನೀಡುತ್ತಾರೆ? ಸ್ವಾಭಾವಿಕವಾಗಿ ಸಂಶಯದ ಮೊದಲ ಬೆರಳು SADGURU ಅವರತ್ತ ತಿರುಗುತ್ತದೆ. ದೀಕ್ಷೆ ನೀಡುವವರು SADGURU ಅಲ್ಲದಿದ್ದರೆ ಮತ್ತೆ ಯಾರು? ದೀಕ್ಷೆ ಕಾರ್ಯಕ್ರಮವನ್ನು SADGURU ಅವರೇ ನಡೆಸುತ್ತಿದ್ದರು ಎಂಬುದು ಸ್ಪಷ್ಟವಾಗುತ್ತದೆ. ಯಾಕೆಂದರೆ ಬೇರೆ ಯಾರಾದರೂ ಬಟ್ಟೆ ಇಲ್ಲದೆ ಚಿಕ್ಕ ಹುಡುಗಿಯರನ್ನು ದೀಕ್ಷೆಗೆ ಕರೆದರೆ SADGURU ಅದನ್ನು ಖಂಡಿಸಬೇಕಲ್ವಾ? ಚಿಕ್ಕ ಹುಡುಗಿಯರನ್ನು ಬಟ್ಟೆ ತೆಗೆಯಲು ಒತ್ತಾಯಿಸುವುದು ಕ್ಷಮಿಸಲಾಗದ ಅಪರಾಧ. ಅದು SADGURU ಅವರೇ ಆಗಿರಲಿ ಅಥವಾ SADGURU ಅವರ ಆಶ್ರಮದ ಬೇರೆ ಯಾವುದೇ ಗುರುಗಳಾಗಿರಲಿ. 2012ರ ಮಕ್ಕಳನ್ನು ಲೈಂಗಿಕ ಅಪರಾಧಗಳಿಂದ ರಕ್ಷಿಸುವ ಕಾಯ್ದೆ ಪೋಕ್ಸೋ ಪ್ರಕಾರ ಇದು ಅಪರಾಧ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವಿನ ದೇಹವನ್ನು ಪ್ರದರ್ಶಿಸಲು ಹೇಳಿದರೆ ಅದು ಲೈಂಗಿಕ ಹಿಂಸೆ ಎನಿಸುತ್ತದೆ. ಇದಕ್ಕೆ 3 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇಲ್ಲಿ ಉದ್ಭವಿಸುವ ಪ್ರಶ್ನೆ, ಈ ಲೈಂಗಿಕ ಅಪರಾಧಕ್ಕೆ ಜವಾಬ್ದಾರರು ಯಾರು? ಈ ಅಪರಾಧವು ಕೇವಲ ಹುಡುಗಿಯರನ್ನು ಬಟ್ಟೆ ತೆಗೆಯಲು ಒತ್ತಾಯಿಸುವುದರಲ್ಲಿ ಮಾತ್ರ ಸೀಮಿತವಾಗಿತ್ತೇ ಅಥವಾ ಅದರಾಚೆಗೂ ಅವರ ಮೈಯ ಭಾಗಗಳನ್ನು ಮುಟ್ಟುವುದರಲ್ಲೂ ಒಳಗೊಂಡಿತ್ತೇ ಎಂಬುದು ಮುಖ್ಯವಾದ ಪ್ರಶ್ನೆ ಹುಟ್ಟುತ್ತದೆ. ಇನ್ನು ಜಗ್ಗಿ ವಾಸುದೇವ್ ಅವರ ಶಾಲೆಗಳು ಮತ್ತು ಆಶ್ರಮಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯಿಂದ ಹುಡುಗಿಯರ ಮೇಲೆ ನಡೆಸಲಾದ ಲೈಂಗಿಕ ಅಪರಾಧಗಳ ಹಲವಾರು ವರದಿಗಳಿವೆ. ಆಶ್ಚರ್ಯಕರವಾದ ವಿಷಯವೆಂದರೆ ಸಂತ್ರಸ್ತರು ಜಗ್ಗಿ ವಾಸುದೇವ್ ಅವರಿಗೆ ಈ ಅಪರಾಧಗಳ ಬಗ್ಗೆ ತಿಳಿಸಿದರೂ ಅವರು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅಥವಾ ಪೊಲೀಸರಿಗೆ ವರದಿ ಮಾಡಲಿಲ್ಲ. ಪರಿಣಾಮವಾಗಿ ಈ ಪ್ರಕರಣಗಳು ಆಶ್ರಮದೊಳಗೆ ಮುಚ್ಚಿ ಹೋದವು. ಸೆಪ್ಟೆಂಬರ್ 2024ರಲ್ಲಿ ಕೊಯಮತ್ತೂರು ಪೊಲೀಸರು ಈಶಾ ಫೌಂಡೇಶನ್ಗೆ ಸಂಬಂಧಿಸಿದ ವೈದ್ಯರೊಬ್ಬರನ್ನು ಬಂಧಿಸಿದರು. ವೈದ್ಯಕೀಯ ಶಿಬಿರದಲ್ಲಿ ಬುಡಕಟ್ಟು ಸಮುದಾಯದ 12 ಹುಡುಗಿಯರನ್ನು ಲೈಂಗಿಕವಾಗಿ ಹಿಂಸಿಸಿದ ಆರೋಪ ಅವರ ಮೇಲಿತ್ತು. ಅಕ್ಟೋಬರ್ 17, 2024ರಂದು ಈಶಾ ಫೌಂಡೇಶನ್ನ ಮಾಜಿ ಉದ್ಯೋಗಿಗಳು ಪತ್ರಿಕಾಗೋಷ್ಠಿ ನಡೆಸಿ Isha Foundation ಮಕ್ಕಳ ಲೈಂಗಿಕ ದೌರ್ಜನ್ಯದ ಕೇಂದ್ರವಾಗಿದೆ ಎಂದು ಆರೋಪಿಸಿದ್ದರು. ಈಶಾ ಹೋಮ್ ಸ್ಕೂಲಿನ ಮಾಜಿ ಶಿಕ್ಷಕಿ ಯಾಮಿನಿ ರಾಗಾನಿ ಅವರು ತಮ್ಮ ಕಿರಿಯ ಮಗ 2019ರಲ್ಲಿ ಅಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಲೈಂಗಿಕ ಹಿಂಸೆಗೆ ಒಳಗಾಗಿದ್ದ ಎಂದು ಹೇಳಿದ್ದರು. ಈ ಬಗ್ಗೆ ಅವರು ಶಾಲಾ ಆಡಳಿತ ಮಂಡಳಿಗೆ ಹಲವಾರು ದೂರುಗಳನ್ನು ನೀಡಿದ್ದರು. ಆದರೆ ಏನೂ ಪ್ರಯೋಜನವಾಗಿರಲಿಲ್ಲ.
ಆಡಳಿತ ಮಂಡಳಿಯವರನ್ನು ಕೇಳಿದಾಗ SADGURU ಅವರಿಗೆ ಈ ವಿಷಯವನ್ನು ತಿಳಿಸಲಾಗಿದೆ, ಅವರು ಸೂಚನೆಗಳನ್ನು ನೀಡಿದ್ದಾರೆ ಎಂದು ಹೇಳಿದ್ದರು. ಮತ್ತಷ್ಟು ಒತ್ತಾಯಿಸಿದಾಗ SADGURU ಅವರು ಇವು ಮಾನಸಿಕ ಸಮಸ್ಯೆಗಳು, ನಾವು ಸುಧಾರಣೆಗಳತ್ತ ಗಮನ ಹರಿಸಬೇಕು ಎಂದು ಹೇಳಿದ್ದಾರೆ ಎಂದು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದರು. ಯಾಮಿನಿ ಅವರ ಪ್ರಕಾರ ಆಡಳಿತ ಮಂಡಳಿ ಆರೋಪಿತ ಹುಡುಗನನ್ನು ಮತ್ತೆ ಶಾಲೆಗೆ ಪ್ರವೇಶಿಸಲು ಅನುಮತಿಸುವುದಿಲ್ಲ ಎಂದು ಭರವಸೆ ನೀಡಿತು. ಆದರೆ ನಂತರ ಅವನು ಶ್ರೀಮಂತ ಕುಟುಂಬದಿಂದ ಬಂದವನಾದ್ದರಿಂದ ಅವನನ್ನು ಮತ್ತೆ ಶಾಲೆಗೆ ಸೇರಿಸಿಕೊಳ್ಳಲಾಗಿತ್ತು. SADGURU ಅವರೇ ಅವನನ್ನು ಮರಳಿ ಕರೆದುಕೊಂಡರು ಎಂದು ಹೇಳಿದ್ದರಂತೆ. ಅಂದರೆ ಈ ಎಲ್ಲ ದೌರ್ಜನ್ಯಗಳು ನಡೆಯುತ್ತಿರುವುದು SADGURU ಅವರ ಗಮನಕ್ಕೆ ಬಂದಿದೆ. ಆದರೆ ಅವರು ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರೆ, ಪ್ರಕರಣವನ್ನು ಮುಚ್ಚಿ ಹಾಕಿದ್ದಾರೆ. ಈಶಾ ಶಾಲೆಯ ಬಾಲಕಿಯೊಬ್ಬಳನ್ನು PT ಮೇಷ್ಟ್ರೊಬ್ಬ ನಿರಂತರವಾಗಿ ಲೈಂಗಿಕ ಕಿರುಕುಳ ಕೊಟ್ಟ ಘಟನೆ ನಡೆದಿತ್ತು. ಈ ಪ್ರಕರಣ ಈಗ ಜೀವ ಪಡೆಯುವ ಹಂತದಲ್ಲಿದೆ. ಪುಟ್ಟ ಬಾಲಕಿ ಈಗ ಯುವತಿ. ಆ ಶಾಕ್ನಿಂದ ಆಕೆ ಇನ್ನೂ ಹೊರಬಂದಿಲ್ಲ. ಆಕೆ ಪೊಲೀಸರಿಗೆ ಬರೆದ ಪತ್ರವೊಂದು ಶ್ಯಾಮ್ ಅವರು ಬಹಿರಂಗಪಡಿಸಿದ್ದಾರೆ. ಭಾರತೀಯ ಮೂಲದ ದಂಪತಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಅವರ ಪುಟ್ಟ ಮಗಳು 2008ರಲ್ಲಿ ಈಶಾ ಶಾಲೆಯಲ್ಲಿ ಓದುತ್ತಿದ್ದಾಗ ಒಬ್ಬ PT ಮೇಷ್ಟ್ರನಿಂದ ಪದೇ ಪದೇ ಬಲಾತ್ಕಾರಕ್ಕೆ ಒಳಗಾಗಿದ್ದಳು. 2 ವರ್ಷಗಳ ಹಿಂದೆ ಅವರು ಆನ್ಲೈನ್ ಮೂಲಕ FIR ದಾಖಲಿಸಲು ಪ್ರಯತ್ನಿಸಿದ್ದರು. ಆದರೆ ಆ ಸಮಯದಲ್ಲಿ ತಮಿಳುನಾಡು ಪೊಲೀಸರು ಆನ್ಲೈನ್ ಮೂಲಕ FIR ದಾಖಲಿಸಲಿಲ್ಲ. ಆದರೆ ಶೀಘ್ರದಲ್ಲಿ ಅವರು ಅಮೆರಿಕದಿಂದ ಭಾರತಕ್ಕೆ ಬಂದು FIR ದಾಖಲಿಸಲು ಯೋಜಿಸಿದ್ದಾರೆ ಎಂದು ಶ್ಯಾಮ್ ತಮ್ಮ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಬಾಲಕಿ ತನ್ನ ನೋವನ್ನು ಹೇಳಿಕೊಂಡು ಪೊಲೀಸರಿಗೆ ಬರೆದ ಪತ್ರದ ಸಾರಾಂಶ ಹೀಗಿದೆ. 2008 ಮತ್ತು 2010 ನಡುವೆ ನಾನು ಕೊಯಮತ್ತೂರಿನ ಈಶಾ ಶಾಲೆಯಲ್ಲಿ ಓದುತ್ತಿದ್ದೆ. ಆ ಸಮಯದಲ್ಲಿ ನಾನು 7ರಿಂದ 8 ವಯಸ್ಸಿನವಳಾಗಿದ್ದೆ. ನಾನು ಹಾಸ್ಟೆಲ್ನ ಹೊರಗೆ ಗುಲಾಬ್ಗರ್ನಲ್ಲಿ ವಾಸಿಸುತ್ತಿದ್ದೆ. ಅಲ್ಲಿ 12 ಹುಡುಗರು ಮತ್ತು 12 ಹುಡುಗಿಯರಿಗೆ ಮಂಚಗಳಿದ್ದವು. ನನ್ನ 2ನೇ ವರ್ಷದ ಆರಂಭದಲ್ಲಿ ಒಂದು ದಿನ ನನಗೆ ತರಗತಿ ಇರಲಿಲ್ಲ. ಆದ್ದರಿಂದ ನಾನು ಮನೆಯ ಹೊರಗೆ ಒಂಟಿಯಾಗಿ ಆಟವಾಡುತ್ತಿದ್ದೆ. ಆ ಸಮಯದಲ್ಲಿ PT ಶಿಕ್ಷಕ ನನ್ನ ಬಳಿ ಬಂದು ಏನು ಮಾಡ್ತಿದ್ಯಾ ಎಂದು ಕೇಳಿದರು. ನಂತರ ನನ್ನನ್ನು ಪರ್ಫಾರ್ಮೆನ್ಸ್ ಹಾಲ್ಗೆ ಕರೆದುಕೊಂಡು ಹೋದರು. ಅಲ್ಲಿ ಅವರು ನನ್ನ ಮೇಲೆ ಬಲವಂತವಾಗಿ ನಡೆದುಕೊಂಡರು ಮತ್ತು ನನ್ನ ಬಾಯಿ ಮುಚ್ಚಿದರು. ನೋವು ಮತ್ತು ಆಘಾತದಿಂದ ನಾನು ಅತ್ತೆ ಎಂದು ಪತ್ರವನ್ನು ಆರಂಭಿಸುತ್ತಾಳೆ. ಆಕೆಯ ದೂರು ಪತ್ರದ ಪ್ರಕಾರ PT ಶಿಕ್ಷಕ ಅವಳನ್ನು ಯಾರಿಗೂ ಹೇಳಬೇಡ ಎಂದು ಬೆದರಿಸಿದ್ದ. ಅದರ ನಂತರ ಅವಕಾಶ ಸಿಕ್ಕಾಗಲೆಲ್ಲ ಅವಳನ್ನು ಪರ್ಫಾರ್ಮೆನ್ಸ್ ಹಾಲ್ಗೆ ಕರೆದುಕೊಂಡು ಹೋಗಿ ಪದೇ ಪದೇ ಬಲಾತ್ಕಾರ ಮಾಡುತ್ತಿದ್ದ. ಪ್ರತಿದಿನ ಹೆಚ್ಚು ಓಡಿಸುತ್ತಿದ್ದ. ಆಕೆಗೆ ಅಸ್ತಮ ಇದ್ದರೂ ಆಕೆ ಹೆಚ್ಚು ಓಡಲು ಸಾಧ್ಯವಾಗದಿದ್ದರೂ, ಉಸಿರಾಡಲು ಸಾಧ್ಯವಾಗದಿದ್ದಾಗ ಆಕೆಯನ್ನು ಮೈದಾನದಿಂದ ದೂರಕ್ಕೆ ಕರೆದುಕೊಂಡು ಹೋಗಿ ಮತ್ತೆ ಮತ್ತೆ ಬಲಾತ್ಕಾರ ಮಾಡುತ್ತಿದ್ದ. ಇದರಿಂದ ತಪ್ಪಿಸಿಕೊಳ್ಳಲು ಆಕೆ ತರಗತಿಗಳನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದಳು. ಆದರೆ ಯಾರೂ ಅದನ್ನು ಗಮನಿಸಲಿಲ್ಲ. ಆಕೆಯ ಶಿಕ್ಷಕರು ಆಕೆಯೊಂದಿಗೆ ಯಾವತ್ತೂ ಮಾತನಾಡಲಿಲ್ಲ. ಕೆಲವು ದಿನಗಳ ನಂತರ ಆಕೆಯ ತಂದೆ ಅಮೆರಿಕದಿಂದ ಬಂದು ಮಗಳನ್ನು ಭೇಟಿಯಾದಾಗ ಆಕೆ ಖಿನ್ನತೆಗೆ ಒಳಗಿದ್ದಾಳೆ ಎಂದು ಭಾವಿಸಿ ಅಮೆರಿಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಆದರೆ ಆಕೆ ತನಗಾದ ಅನ್ಯಾಯವನ್ನು ಪೋಷಕರಿಗೆ ಹೇಳದೆ ಬಹಳ ವರ್ಷಗಳ ಕಾಲ ಆ ಆಘಾತದಿಂದ ಹೊರಬರಲಾಗದೆ ಒಂಟಿಯಾಗಿ ಒದ್ದಾಡುತ್ತಾಳೆ. ಅಮೆರಿಕದಲ್ಲಿ ಹೈಸ್ಕೂಲಿಗೆ ಹೋಗುವಾಗ ಆಕೆ ಒಮ್ಮೆ ಈಶಾ ಶಾಲೆಯಲ್ಲಿ ನಡೆದ ದೌರ್ಜನ್ಯವನ್ನು ತನ್ನ ತಾಯಿಗೆ ಹೇಳುತ್ತಾಳೆ.
ಆದರೆ ಬಲಾತ್ಕಾರಕ್ಕೆ ಒಳಗಾದ ವಿಷಯವನ್ನು ಪೂರ್ಣವಾಗಿ ಬಹಿರಂಗಪಡಿಸಲಿಲ್ಲ. ಆಕೆಯ ತಾಯಿ ಜಗ್ಗಿ ವಾಸುದೇವ್ ಅವರಿಗೆ ಈ ಘಟನೆ ಬಗ್ಗೆ ತಿಳಿಸಲು ಅವರ ವೈಯಕ್ತಿಕ ಸಹಾಯಕ ಸೆಂಥಿಲ್ ಕಣಿಯಪ್ಪನ್ ಅವರನ್ನು ಸಂಪರ್ಕಿಸುತ್ತಾರೆ. ಸೆಂಥಿಲ್ SADGURU ಅವರೊಂದಿಗೆ ಮಾತನಾಡಿ, ಅವರು ಏಪ್ರಿಲ್ 19ರಿಂದ 21ರವರೆಗೆ, ಅಂದರೆ 2003 ಏಪ್ರಿಲ್ 19ರಿಂದ 21ರವರೆಗೆ ಅಟ್ಲಾಂಟಾದಲ್ಲಿ ಮೆಗಾ ಇನ್ನರ್ ಎಂಜಿನಿಯರಿಂಗ್ ಕಾರ್ಯಕ್ರಮವನ್ನು ನಡೆಸಲು ನಿಗದಿಯಾಗಿದ್ದಾರೆ ಎಂದು ಹೇಳಿ ಬಾಲಕಿಯ ತಾಯಿಗೆ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಸಲಹೆ ನೀಡುತ್ತಾರೆ. SADGURU ಅವರು ಈ ಕಾರ್ಯಕ್ರಮಗಳಿಗಾಗಿ ಅಮೆರಿಕಕ್ಕೆ ಬಂದಾಗ ಪೋಷಕರು ಬಾಲಕಿಯನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕಳುಹಿಸುತ್ತಾರೆ. ಆ ಬಗ್ಗೆ ಬಾಲಕಿ ಪತ್ರದಲ್ಲಿ ಹೀಗೆ ಉಲ್ಲೇಖಿಸಿದ್ದಾಳೆ. ಭಾವಸ್ಪಂದನ ಕಾರ್ಯಕ್ರಮದ ಸಮಯದಲ್ಲಿ ನಮ್ಮ ಕತೆಗಳನ್ನು ನಮ್ಮ ಪುಸ್ತಕಗಳಲ್ಲಿ ಬರೆಯಲು ಕೇಳಲಾಯಿತು. ನಾನು ನನ್ನ ನೋವಿನ ಅನುಭವವನ್ನು ಒಬ್ಬ ಅಮೆರಿಕನ್ ಮಹಿಳೆಗೆ ಹಂಚಿಕೊಂಡೆ. ಅವರು ನಾನು ಈ ಘಟನೆಯ ಬಗ್ಗೆ ನೇರವಾಗಿ SADGURU ಅವರಿಗೆ ತಿಳಿಸಬೇಕು ಎಂದು ಹೇಳಿದರು. ಆ ನಂತರ ನಾನು ನೇರವಾಗಿ SADGURU ಅವರ ಬಳಿ ಹೋಗಿ ಈಶಾ ಶಾಲೆಯಲ್ಲಿ ನನಗೆ ಏನಾಗಿದೆ ಎಂದು ಹೇಳಿದೆ. ಅದಕ್ಕೆ SADGURU, ಅದನ್ನು ನನ್ನ ಪಾದಗಳ ಮೇಲೆ ಇರಿಸು ಮತ್ತು ನಾನು ಅದನ್ನು ನೋಡಿಕೊಳ್ಳುತ್ತೇನೆ ಎಂದರು. ನನಗೆ ಆಘಾತವಾಯಿತು. ಆದರೆ ನನ್ನ ಪೋಷಕರನ್ನು ಸಂತೋಷಪಡಿಸಲು ನಾನು ಖುಷಿಯಾಗಿದ್ದೇನೆ ಎಂದು ಸುಳ್ಳು ಹೇಳಿದೆ. ಆದರೆ ನನ್ನ ಬಾಲ್ಯದ ಆಘಾತದೊಂದಿಗೆ ನಾನು ಇನ್ನೂ ಹೋರಾಡುತ್ತಿದ್ದೇನೆ. ನನ್ನ ಪೋಷಕರಿಗೆ ಹೇಳಲಿಲ್ಲ, ಏಕೆಂದರೆ ನಾನು ಅವರಿಗೆ ನೋವು ಕೊಡಲು ಬಯಸಲಿಲ್ಲ. ಹಲವಾರು ವರ್ಷಗಳಿಂದ ಖಿನ್ನತೆ ಚಿಕಿತ್ಸೆಗೆ ಒಳಗಾಗುತ್ತಿದ್ದೇನೆ. ನಾನು ಪದವಿ ಪಡೆದ ನಂತರ 2023 ನವೆಂಬರ್ನಲ್ಲಿ ನನ್ನ ಅಜ್ಜಿಯನ್ನು ಭೇಟಿ ಮಾಡಲು ಬೋಸ್ಟನ್ನಲ್ಲಿರುವ ಅತ್ತೆಯ ಮನೆಗೆ ಹೋದೆ. ಅವರ ಏಕೈಕ ಮಗು ನನ್ನ ವಯಸ್ಸಿನವನು ಆಗಷ್ಟೇ ಆತ್ಮಹತ್ಯೆ ಮಾಡಿಕೊಂಡಿದ್ದ. ನನ್ನ ಅತ್ತೆ ತುಂಬ ಖಿನ್ನತೆಗೆ ಒಳಗಾಗಿದ್ದರು. ಅವರ ಸ್ಥಿತಿ ನನ್ನ ಪರಿಸ್ಥಿತಿಗೆ ಹೋಲುತ್ತಿತ್ತು. ಆದ್ದರಿಂದ ನಾನು ಈಶಾ ಶಾಲೆಯಲ್ಲಿ ನನಗೆ ಏನಾಗಿದೆ ಎಂಬುದನ್ನು ನನ್ನ ಅತ್ತೆಯ ಜೊತೆ ಹಂಚಿಕೊಂಡೆ ಮತ್ತು ಈ ವಿಷಯವನ್ನು ನನ್ನ ಪೋಷಕರಿಗೆ ಹೇಳಬೇಡಿ ಎಂದು ಕೇಳಿಕೊಂಡೆ. ಆದರೆ ನನ್ನ ಅತ್ತೆ ಎಲ್ಲವನ್ನು ನನ್ನ ತಾಯಿಗೆ ಬಹಿರಂಗಪಡಿಸಿದರು. ಇದರ ನಂತರ ನನ್ನ ತಾಯಿ SADGURU ಅವರ ವೈಯಕ್ತಿಕ ಸಹಾಯಕ ಸೆಂಥಿಲ್ ಕಣಿಯಪ್ಪನ್ ಅವರನ್ನು ಸಂಪರ್ಕಿಸಿ SADGURU ಅವರನ್ನು ಭೇಟಿ ಮಾಡಲು ಅನುಮತಿ ಕೇಳಿದರು. ಹಲವಾರು ಫಾಲೋಅಪ್ ಕರೆಗಳ ನಂತರ ಸೆಂಥಿಲ್ ಅಂತಿಮವಾಗಿ SADGURU ಅವರಿಗೆ ಈಗ ಸಮಯ ಇಲ್ಲ, ಅವರು ಬ್ಯುಸಿಯಾಗಿದ್ದಾರೆ ಮತ್ತು ಶೀಘ್ರದಲ್ಲೇ ಭಾರತಕ್ಕೆ ಹಿಂದಿರುಗಲಿದ್ದಾರೆ ಎಂದು ಹೇಳಿ ಫೋನ್ ಇಟ್ಟಿದ್ದರು. ಇದರ ನಂತರ ಅವರು ಈಕೆಯ ಪೋಷಕರನ್ನು ಹಿಂಸಿಸಲು ಶುರು ಮಾಡಿದ್ದರು. ಆಕೆ ಪತ್ರದಲ್ಲಿ ಈ ರೀತಿ ಉಲ್ಲೇಖಿಸಿದ್ದಾಳೆ. ಇದರ ನಂತರ ಅವರು ನನ್ನ ಪೋಷಕರನ್ನು ಹಿಂಸಿಸಲು ಆರಂಭಿಸಿದರು. ನನ್ನ ತಂದೆ SADGURU ಅವರ ದೊಡ್ಡ ಅನುಯಾಯಿಯಾಗಿದ್ದರು. ಅವರು ಸದ್ಗುರುವಿಗೆ 4 ಬೈಕುಗಳನ್ನು ಉಡುಗೊರೆಯಾಗಿ ನೀಡಿದ್ದರು. SADGURU ಪ್ರಪಂಚದಾದ್ಯಂತ ಸುತ್ತಲೂ ಅದನ್ನೇ ಬಳಸುತ್ತಾರೆ. ನನಗೆ ಏನಾಗಿದೆ ಎಂಬುದನ್ನು ತಿಳಿದ ನಂತರ ಮಾತ್ರ ನನ್ನ ಪೋಷಕರು SADGURU ಅವರ ಸಂಸ್ಥೆಯಿಂದ ದೂರವಾದರು ಎಂದು ಆಕೆ ಪತ್ರದಲ್ಲಿ ತಿಳಿಸಿದ್ದಾಳೆ. ನನ್ನ ಬಾಲ್ಯದ ಘಟನೆಯಿಂದ ನಾನು ಇನ್ನೂ ಆಘಾತಕ್ಕೊಳಗಾಗಿದ್ದೇನೆ ಮತ್ತು ನಾವು ದೇವರೆಂದು ಭಾವಿಸಿದ ವ್ಯಕ್ತಿ ನಮಗೆ ಸಹಾಯ ಮಾಡಲಿಲ್ಲ.
ಈಗ ದೂರನ್ನು ದಾಖಲಿಸುತ್ತೇನೆ. PT ಶಿಕ್ಷಕನನ್ನು ಶಿಕ್ಷಿಸಬೇಕು ಮತ್ತು ಇತರ ಮಕ್ಕಳನ್ನು ಅವನಿಂದ ರಕ್ಷಿಸಬಹುದು. ನಾನು ಯಾವುದೇ ನ್ಯಾಯಾಲಯದ ಮುಂದೆ ತನಿಖೆಗೆ ಸಹಕರಿಸಲು ಸಿದ್ಧವಾಗಿದ್ದೇನೆ ಎಂದು ಜನವರಿ 3, 2025ರಂದು ಇಮೇಲ್ ಮೂಲಕ ದೂರು ನೀಡಿದ್ದಾಳೆ. ಆದರೆ ತಮಿಳುನಾಡು ಪೊಲೀಸರು ಇನ್ನೂ ಅದರ ಮೇಲೆ FIR ದಾಖಲಿಸಿಲ್ಲ. ಈ ಯುವತಿಯ ಕಥೆಯಾಗಲಿ, ಯಾಮಿನಿ ಅವರ ಮಗುವಿನ ಪ್ರಕರಣವಾಗಲಿ ಅಥವಾ ದೀಕ್ಷೆಯ ನೆಪದಲ್ಲಿ ಹಲವಾರು ಹುಡುಗಿಯರನ್ನು ಬಟ್ಟೆ ತೆಗಲು ಒತ್ತಾಯಿಸಿದ ಪ್ರಕರಣದಲ್ಲಾಗಲಿ ಇರುವ ಒಂದು ಸಾಮಾನ್ಯ ಸೂತ್ರವೆಂದರೆ ಜಗ್ಗಿ ವಾಸುದೇವ್ ಅವರಿಗೆ ಇವುಗಳ ಬಗ್ಗೆ ತಿಳಿಸಲಾಗಿತ್ತು. ಆದರೆ ಅವರು ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ ಮತ್ತು ವಿಷಯವನ್ನು ನಿರ್ಲಕ್ಷ್ಯ ಮಾಡಿದರು. ತಮಿಳುನಾಡು ಪೊಲೀಸರು ಇತ್ತೀಚೆಗೆ ಯಾಮಿನಿ ಅವರ ಮಗುವಿನ ಪ್ರಕರಣದಲ್ಲಿ FIR ದಾಖಲಿಸಿದ್ದಾರೆ. ಆದರೆ ಅಮೆರಿಕದ ಯುವತಿಯ FIR ದಾಖಲಿಸುವುದು ಇನ್ನೂ ಬಾಕಿ ಇದೆ. ಇದಕ್ಕೂ ಮುಂಚೆ 2021ರ ಸೆಪ್ಟೆಂಬರ್ನಲ್ಲಿ ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ಯೋಗ ಶಿಬಿರದಲ್ಲಿ ಭಾಗವಹಿಸಿದ ಹುಡುಗಿಯೊಬ್ಬಳು ದೆಹಲಿಯ ಸಾಕೇತ್ ಪೊಲೀಸ್ ಸ್ಟೇಷನ್ನಲ್ಲಿ ಬಲಾತ್ಕಾರದ ದೂರು ದಾಖಲಿಸಿದ್ದರು. ದೆಹಲಿ ಪೊಲೀಸರು ಈ FIR ಅನ್ನು ಕೊಯಮತ್ತೂರು ಪೊಲೀಸರಿಗೆ ವರ್ಗಾಯಿಸಿದರು. ನಂತರ ಅವರು ದೆಹಲಿಗೆ ಹೋಗಿ ಸಂತ್ರಸ್ತ ಕುಟುಂಬವನ್ನು ಭೇಟಿಯಾಗಿ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ನಂತರ ಸಂತ್ರಸ್ತೆ ತನ್ನ ದೂರನ್ನು ಹಿಂಪಡೆದುಕೊಂಡರು. ದೂರಿನಿಂದ ನ್ಯಾಯ ಸಿಗಲ್ಲ ಮತ್ತು ಮಾನಸಿಕ ಹಿಂಸೆಯೇ ಹೆಚ್ಚು ಎಂದು ಆ ಕುಟುಂಬ ನಿರ್ಧಾರಕ್ಕೆ ಬಂದಿದೆ. ತಮಿಳುನಾಡು ಪೊಲೀಸರು ಸರಿಯಾಗಿ ತನಿಖೆ ನಡೆಸಿದರೆ SADGURU ಅವರ ಆಶ್ರಮದ ಬಗ್ಗೆ ಹೆಚ್ಚು ಸತ್ಯಗಳು ಬೆಳಕಿಗೆ ಬರಬಹುದು. ತಮಿಳುನಾಡು ಸರ್ಕಾರವು ಈ ಇಮೇಲ್ಗಳು ಬಹಿರಂಗಪಡಿಸಿದ ವಿಷಯಗಳನ್ನು ತನಿಖೆ ಮಾಡುವುದೇ ಅಥವಾ ಜಗ್ಗಿ ವಾಸುದೇವ್ ಅವರನ್ನು ಮುಟ್ಟಲು ಹಿಂಜರಿಯುವುದೇ ಎಂದು ಕಾದು ನೋಡಬೇಕಿದೆ. ಒಂದು ಕಡೆ ಆಧ್ಯಾತ್ಮದ ಹೆಸರಿನಲ್ಲಿ ಉದ್ಯಮಿಗಳು, ಸಿನಿಮಾ ನಟರು, ರಾಜಕಾರಣಿಗಳ ಸ್ನೇಹ ಸಂಪಾದಿಸಿಕೊಂಡಿರುವ SADGURU ದೇಶ ವಿದೇಶಗಳಲ್ಲೂ ಭಕ್ತ ಪಡೆ ಹೊಂದಿದ್ದಾರೆ. ಕೊಯಮತ್ತೂರಿನಲ್ಲಿ ಫೆಬ್ರವರಿ 26ರ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕರೆದಿರುವುದು ನೋಡಿದರೆ ತನ್ನ ಆಶ್ರಮದಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳನ್ನು ಮುಚ್ಚಿ ಹಾಕಲು ಕೇಂದ್ರ ಸರ್ಕಾರವನ್ನೇ ದುರ್ಬಳಕೆ ಮಾಡಿಕೊಂಡರೂ ಅಚ್ಚರಿಯಿಲ್ಲ. ಏನೇ ಆದರೂ ಸತ್ಯ ಹೊರಬರಲೇಬೇಕು. ಮುಗ್ಧ ಹೆಣ್ಣು ಮಕ್ಕಳನ್ನು ದುರುಪಯೋಗಪಡಿಸಿಕೊಂಡವರಿಗೆ ಶಿಕ್ಷೆಯಾಗಲೇಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.